ಪವನ್ ಖೇರಾ ಕಾಂಗ್ರೆಸ್ ಮುಖಂಡರು ತಮ್ಮ ಒಂದು ಹೇಳಿಕೆಯಲ್ಲಿ ಐದು ಸಲ ಜ್ಞಾನೇಶ್ ಕುಮಾರ್ ಗುಪ್ತಾ ಹೆಸರನ್ನ ತೆಗೆದುಕೊಂಡ್ರು. ಇವ್ರ್ಯಾರು ಬಿಹಾರದ ರಾಜಕಾರಣಿ, ಇಲ್ಲಿ ತನಕ ಹೆಸರೇ ಕೇಳಿರ್ಲಿಲ್ವಲ್ಲ ಅನ್ಕೋಬೇಡಿ. ಜ್ಞಾನೇಶ್ ಕುಮಾರ್ ಗುಪ್ತಾ ಭಾರತದ ಮುಖ್ಯ ಚುನಾವಣಾ ಆಯುಕ್ತರು. ಬಿಹಾರ ಚುನಾವಣೆಯ ಲ್ಯಾಂಡ್ ಸ್ಲೈಡ್ ವಿಕ್ಟರಿಯ ಸಂಭ್ರಮಾಚರಣೆ ಮಾಡೋದು ಬೇಡ ಅನ್ನುವ ಸಂದೇಶವನ್ನ ಕಾರ್ಯಕರ್ತರಿಗೆ ಬಿಜೆಪಿ ಕೊಟ್ಟಿದೆ. ದೆಹಲಿ ಬಾಂಬ್ ಬ್ಲಾಸ್ಟ್ ಹಿನ್ನೆಲೆಯಲ್ಲಿ ಬಿಹಾರ ಲ್ಯಾಂಡ್ ಸ್ಲೈಡ್ ವಿಕ್ಟರಿಯ ಸಂ ಸಂಭ್ರಮಾಚರಣೆ ಬೇಡ, ಕಾರ್ಯಕರ್ತರಿಗೆ ಬಿಜೆಪಿ ಸಂದೇಶ ಇದು. ಕಳೆದ ಸಲಕ್ಕೆ ಹೋಲಿಸಿದ್ರೆ ಅರವತ್ತೈದು ಕ್ಷೇತ್ರಗಳಲ್ಲಿ ಹೆಚ್ಚುವರಿಯಾಗಿ ಎನ್ ಡಿ ಎ ಲೀಡ್ ತೆಗೆದುಕೊಂಡಿದೆ. ನಿಕೇತ್ ರಾಜ್ ಮೌರ್ಯ ಅವರು ಕಾಂಗ್ರೆಸ್ನಿಂದ ಇದ್ದಾರೆ ನಮ್ಮ ಜೊತೆಗೆ. ನಿಕೇತ್, ಆಯ್ತು, ಕ್ಯಾಮ್ರಾದ ಮುಂದೆ ನೀವು ನಿಮ್ಮ ಪಕ್ಷದ ನಿಲುವನ್ನು ಸಮರ್ಥಿಸಬೇಕು. ಅಟ್ಲೀಸ್ಟ್ ವೈಯಕ್ತಿಕವಾಗಿ ಒಬ್ಬರೇ ಇದ್ದಾಗಾದರೂ ಚುನಾವಣಾ ಆಯೋಗದ ಹೆಸರನ್ನು, ಚುನಾವಣಾ ಆಯುಕ್ತರ ಹೆಸರನ್ನು ತೆಗೆದುಕೊಂಡು ಒಂದು ಪ್ರಚಾರ ವೇದಿಕೆಯ ಮೇಲೂ ಚುನಾವಣಾ ಆಯುಕ್ತರ ಹೆಸರು ತೆಗೆದುಕೊಳ್ಳಲಾಯಿತು, ಈ ಹೇಳಿಕೆಯಲ್ಲೂ ತೆಗೆದುಕೊಳ್ತೀರಿ.
ಅಲ್ಲ, ಬಿಹಾರದ ಚುನಾವಣೆ ಶುರುವಾಗೋದಕ್ಕಿಂತ ಮುಂಚೆನೇ ನಾವು ಇದೇ ಸ್ಟ್ಯಾಂಡನ್ನು ವ್ಯಕ್ತಪಡಿಸಿದ್ವಿ ಸರ್.
ಹ್ಞೂ
ಕೆವಿಟ್ ಹಾಕ್ಬಿಟ್ಟಿದ್ರು ಜನತಾ ನ್ಯಾಯಾಲಯದಲ್ಲಿ.
ಹೌದು,
ಅಲ್ಲ, ಜನತಾ ನ್ಯಾಯಾಲಯ ಅಂತಲ್ಲ, ಒಂದೇನು ಅಂತಂದರೆ ನೋಡಿ, ಈಗ ಒಂದು ಮಾತಿದೆ ಸರ್, ಏನು ಅಂತಂದರೆ success has many fathers and failures an orphan ಅಂತ. ಸೊ ಇವತ್ತು ಬಿ ಜೆ ಪಿಗೆ ಈ ನಂಬರ್, ನಾವಿವತ್ತು ಬೇರೆ ಬೇರೆ ಕಾರಣಗಳನ್ನು ನಾವು ಸಾವಿರ ಕಾರಣ ಇದೆ ನಮ್ಮ ಸೋಲಿಗೆ ಇಲ್ಲಿ. ಯಾವ ರೀತಿಯಾಗಿ ಬಿ ಜೆ ಪಿ ತನ್ನ ಮಿಷನರಿಗಳನ್ನು ಬಳಸಿಕೊಂಡು ಚುನಾವಣೆಯನ್ನು ನಡೆಸ್ತು, ಎಷ್ಟು ಕ್ಷೇತ್ರಗಳಲ್ಲಿ ನಾವು ಭಾಳ ಅಲ್ಪ ಮತಗಳ ಅಂತರದಲ್ಲಿ ನಾವು ಗೆಲ್ತೀವಿ.
ನಾನು ಆರಂಭದಿಂದ ಬರ್ತೀನಿ. ಒಂದು ಎಸ್ I R ಅಂತ ಒಂದು ಮಾಡಿದ್ರು, ಎಸ್ ಐ ಆರ್ ಅಂತ ಒಂದು ಮಾಡಿದ್ರು.
ಹೌದು ಸರ್, ಹೌದು
ಅದನ್ನು ಖಂಡತುಂಡವಾಗಿ ವಿರೋಧ ಮಾಡಿದ್ರು, ನೀವು ಮಾಡಿಕೂಡ್ದು ಅದನ್ನು ಅಂದರೆ.
ಹೌದು ಹೌದು
ಆದರೂ ಸುಪ್ರೀಂ ಕೋರ್ಟ್ ಇದನ್ನು ಮಾಡೋದಕ್ಕೆ ಅಡ್ಡಿ ಇಲ್ಲ ಅಂತ ಹೇಳಿದ್ರಿಂದಾಗಿ ಚುನಾವಣಾ ಆಯೋಗ ಎಸ್ ಐ ಆರ್ ಮಾಡ್ತು.
ಹೌದು.
ಅರವತ್ತೇಳು ಲಕ್ಷ ಮತದಾರರನ್ನ ಕೈ ಬಿಡ್ತು.
ಹಾಗಾದರೆ
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಅರವತ್ತೇಳು ಲಕ್ಷ ಮತದಾರರನ್ನ ಓಪನ್ ಆಗಿ ಎಲ್ಲ ಪಕ್ಷಗಳಿಗೂ ಚಾಲೆಂಜ್ ಮಾಡ್ತು, ಅಬ್ಜೆಕ್ಷನ್ ತಗೊಂಬನ್ನಿ ಅಂತ. ನಿಮ್ಮ ಪಕ್ಷದಿಂದ ಒಬ್ಬ ಮತದಾರನ ವಿಷಯದಲ್ಲೂ ಒಂದು ಅಬ್ಜೆಕ್ಷನ್ ಬರಲಿಲ್ಲ.
ಬಂದಿದೆ ಸರ್, ನಾವು ಅಬ್ಜೆಕ್ಷನ್ ಸಲ್ಲಿಸಿದ್ದೀವಿ, ನಾವು ಅಬ್ಜೆಕ್ಷನ್ ಸಲ್ಲಿಸಿದ್ದೇವೆ.
ಯಾರು ಚುನಾವಣಾ ಆಯುಕ್ತರು ಪ್ರೆಸ್ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ರು, not even a single objection ಅಂತ.
ಹೌದು, ನಾವು ಅಬ್ಜೆಕ್ಷನ್ಗಳ ರಾಶಿ ರಾಶಿ ಪಟ್ಟಿಗಳನ್ನು ಚುನಾವಣಾ ಆಯೋಗಕ್ಕೆ ತಲುಪಿಸಿದ್ದೇವೆ, ನಾವು ತಲುಪಿಸಿದ್ದೇವೆ ನಾವು ತಲುಪಿಸಿದ್ದೇವೆ.
ಅಲ್ಲ, ಅದನ್ನಾದರೂ ಬಹಿರಂಗವಾಗಿ ಹೇಳಲಿ. ನಾ ಯಾಕಂದ್ರೆ ಹೇಳಲಿ ಏನಂತ
ಅಲ್ಲ, ಅದನ್ನ ಹೇಳಿದ ನಾವು ಹೇಳಿದ್ದೀವಿ ಸರ್, ಅದನ್ನು ನಾವು ಹೇಳಿದ್ದೀವಿ, ನಾವು ತಲುಪಿಸಿದ್ದೀವಿ, ನಾವೆಷ್ಟು ಕಂಪ್ಲೇಂಟ್ಗಳನ್ನು ನಾವು ತಲುಪಿಸಿದ್ದೀವಿ ಅನ್ನೋ ಮಾಹಿತಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ.
ಹೇಳಿಲ್ಲ. ನಾಮಪತ್ರ ಸಲ್ಲಿಕೆ ದಿನಾಂಕದವರೆಗೂ ಅವರು ಅವಕಾಶ ಕೊಟ್ಟರು ಅಬ್ಜೆಕ್ಷನ್ ಸಲ್ ಸಲ್ಲಿಕೆ ಮಾಡ್ಲಿಕ್ಕೆ.
ಹೇಳಿ ಸರ್,
ಅಬ್ಜೆಕ್ಷನ್ ಸಲ್ಲಿಸಿ ಅಂತ
ಇದುವರೆಗೂ ನಿಮ್ ರಾಹುಲ್ ಗಾಂಧಿ ಅವರು ಓಟ್ ಚೋರಿ ಓಟ್ ಚೋರಿ ಅಂತ ಹೇಳ್ತಾನೆ ಇದ್ದಾರೆ ವಿನಃ ಒಂದೇ ಒಂದು ಅಬ್ಜೆಕ್ಷನ್ ಆಗ್ಲಿ, ಇನ್ನೊಂದು ಚುನಾವಣಾ ಇದಕ್ಕಾಗ್ಲಿ, ಒಂದು ಕೋರ್ಟ್ಗಾಗ್ಲಿ ಹೋಗಿದ್ದಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದು ಏನೂ ಇಲ್ಲ.
ನಾನು ಹೇಳೋದು ಸರ್, ನಿಮಿಷ ನಾನು ಮಾತಾಡ್ತಾ ಇದ್ದೀನಿ. ಮುನ್ಸೋಮಣ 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 ಇಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು.
ಸುಮ್ಮನೆ ಗಾಳಿಯಲ್ಲಿ ಗುಂಡಾರಿಸ್ತಾ ಇದ್ರೆ ಏನದು
ಇಲ್ಲ ಇಲ್ಲ ನಾನು ಅದನ್ನೇ ಹೇಳ್ತಾ ಇರೋದು ಸರ್. ಈಗ ಚುನಾವಣೆಯಲ್ಲಿ ಅಲ್ಟಿಮೇಟ್ಲಿ ಏನಾಗುತ್ತೆ ಅಂತಂದರೆ, ಆ ನಂಬರ್ಸನ್ನು ನೋಡ್ತಾ ಇದ್ದೀವಲ್ಲ, ಆ ನಂಬರ್ಸು ನೂರ ತೊಂಬತ್ತೆರಡು ಬಂದ್ಬಿಟ್ಟಿದೆ, ನಮಗೆ ನಲವತ್ತೆಂಟು ತೋರಿಸ್ತಿದ್ದೀರಿ. ಈಗ ನಾವು ಏನೇ ಮಾತಾಡಿದ್ರು ಕೂಡ ಹತಾಶೆಯಲ್ಲಿ ಮಾತಾಡ್ತಿದ್ದೀವಿ.
ತೋರಿಸ್ತಾ ಇದಾರೆ ಅಂದ್ರೆ ಚಾನಲ್ ಅವ್ರು ನೋಡ್ತಾ ಇರೋದು ಅಲ್ಲ, ಅಲ್ಲಿ ಏನ್ ನಡೀತಾ ಇದೆ ಅದನ್ನ ಇಲ್ಲಿ ನೋಡಿಸ್ತಾ ಇರ್ತಕ್ಕಂಥದ್ದು.
ತು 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 ಅದು ಅದನ್ನೇ ಅಣ್ಣ ಹೇಳ್ತಾ ಇರೋದು.
ನೀವೇನೋ
ನೋಡಿ, ಒಂದು ನಿಮಿಷ, ಅದನ್ನೇ ಹೇಳ್ತಾ ಇರೋದು. ನೀವು ಮಾತಾಡುವಾಗ ನಾವು ಎಷ್ಟು ಗಂಭೀರವಾಗಿ ಕೇಳಿಸ್ಕೊತೀವಿ, ನೀವು ಯಾಕೆ ನಮಗೆ ಮಾತಾಡೋಕ್ಕೆ ಬಿಡಲ್ವಲ್ಲ?
ಕೇಳಿಸ್ಕೊತೀರಿ.
ಹೇಳಿ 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 ಮಾತಾಡಿ ನಿಕೇತ್.
ಆಯ್ತು, ಹೇಳಿ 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 ಹೇಳಿ.
ನಾವು ನಲವತ್ತೆಂಟು ಸೀಟ್ ತಗೊಂಡಿದ್ದೀವಲ್ಲ, ಈಗ ನಲವತ್ತೆಂಟು ಸೀಟ್ ತೋರಿಸ್ತಾ ಇದ್ದೀರಲ್ಲ ನೀವು. ಈಗ ನಾವು ಏನು ಹೇಳಿದ್ರು ಕೂಡ ಅದನ್ನು ಅದರ ಇಂಟರ್ಪ್ರಿಟೇಷನ್ ಏನು ಅಂದರೆ ಹತಾಶೆಯಲ್ಲಿ ಮಾತಾಡ್ತಿದ್ದಾರೆ ಅಂತಾಗುತ್ತೆ. ಆದರೆ ನಾವು ಚುನಾವಣೆಗೆ ಹೋಗೋದಕ್ಕಿಂತ ಮುಂಚೆನೂ ಈ ಮಾತು ಹೇಳಿದ್ದೀವಿ, ಈಗಲೂ ಹೇಳ್ತಾ ಇದ್ದೀವಿ. ಏನು ಅಂತಂದರೆ, ಅಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಅವ್ರ ಕೈಯೊಳಗಡೆ ಇತ್ತು. ಕೈಯೊಳಗಡೆ ಅವ್ರ ಸರ್ಕಾರ ಇದ್ದ ನಂತರ ಕೇಂದ್ರ ಸರ್ಕಾರವೂ ಒಟ್ಟಿಗೆ ಸರ್, ನಾವೆಂದೂ ಕೂಡ ಈ ದೇಶದೊಳಗಡೆ ಪ್ರಧಾನಮಂತ್ರಿ ಬಂದು ಈ ಪ್ರಮಾಣದಲ್ಲಿ ಚುನಾವಣೆ ಮಾಡಿದ್ದನ್ನು ನೋಡಿಲ್ಲ ಸರ್. ಮನಮೋಹನ್ ಸಿಂಗ್ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು ಹತ್ತು ವರ್ಷ.
ಏ ಅಂಬೇಡ್ಕರ್ನ್ ಸೋಲ್ಸೋದಕ್ಕೆ ನಿಮ್ ಪ್ರಧಾನಮಂತ್ರಿ ಎರಡೆರಡು ಸಲ ಹೋಗಿರ್
ಏ ಅಷ್ಟು ಹಿಂದಕ್ಕೆ ಹೋಗ್ಬೇಡ,
ಸರ್, ಏನ್ ಮಾತಾಡ್ತೀರಿ?
ಚುನಾವಣಾ ಪ್ರಚಾರಕ್ಕೆ. ಸುಮ್ಮನೆ ರೀ ಮೌರ್ಯ ಅವರು, ನೀವು ಸುಮ್ಮನೆ ಏನೇನೋ ಹೇಳಕ್ ಹೋಗ್ಬೇಡಿ, ಅರ್ಥ ಆಯ್ತಾ?
ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಏನ್ ಮಾತಾಡ್ತೀರಿ?
ನೆಹರು ಅವರು ಅಂಬೇಡ್ಕರ್ನ್ ಸೋಲ್ಸೋದಕ್ಕೆ ಅಂಬೇಡ್ಕರ್
ಅಂಬೇಡ್ಕರ್ ವಿರುದ್ಧ ಅಂಬೇಡ್ಕರ್ ವಿರುದ್ಧ ಆರ್ ಎಸ್ ಎಸ್ ಪ್ರಚಾರ ಮಾಡಿದ್ದು,
ಇಲ್ಲ ಬೇಡ ಬೇಡ, ಅಷ್ಟು
ಒಂದ್ ನಿಮಿಷ
ಅಲ್ಲ ಅಲ್ಲ
ಅಂಬೇಡ್ಕರ್ ವಿರುದ್ಧ
ಆರ್ ಎಸ್
ಒಂದು ನಿಮಿಷ ಒಂದು
ಆರ್
ಅರ್ಥ, ನೀವು ಸುಮ್ಮನೆ
ನಿಮಿಷ ಆಯ್ತು
ಎಸ್ ಎಸ್ ಕಣ್ರಿ ಪ್ರಚಾರ ಮಾಡಿದ್ದು.
ಏನೇನು ಹೇಳಕ್ ಹೋಗ್ಬೇಡಿ.
ಮುನಿಸ್ವಾಮಿ ಅವರು ಅಲ್ಲಿಗೆಲ್ಲ ಹೋಗೋದು
ಬೇಡ, ಹಿಂದಕ್ಕೆ ಹೋಗ್ಬೇಡ,
ಅಂಬೇಡ್ಕರ್
ಬೇಡ, ಅಲ್ಲಿಗೆಲ್ಲ
ಹಿಂದಕ್ಕೆ ಹೋಗ್ಬೇಡ, ಬೇಡ,
ಏನಾದ್ರೂ ಈ ಚುನಾವಣೆಯಲ್ಲಿ ಗೆದ್ರೆ
ಅಲ್ಲಿಗೆಲ್ಲ ಹೋಗೋದು ಬೇಡ, ಅಲ್ಲಿಗೆಲ್ಲ ಹೋಗೋದು ಬೇಡ.
ಪ್ರಧಾನಮಂತ್ರಿ ಅವರು ಚುನಾವಣಾ ಪ್ರಚಾರಕ್ಕೆ
ಹಿಂದೂ ಕೋಡ್ ಬಿಲ್ ಜಾರಿ ಮಾಡ್ತಾರೆ ಅಂತ
ನಾನು ನಾನು
ಹೋಗ್ಬಾರ್ದ ಅಂತ ಪ್ರಧಾನಮಂತ್ರಿ ಅವ್ರು ಯಾವ ಪಾರ್ಟಿ?
ಹೇಳಿ ಆರ್ ಎಸ್ ಎಸ್ ಪ್ರಚಾರ ಮಾಡಿದ್ದು ಮುನ್ಸ್ವಾಮಣ.
ಪ್ರಧಾನಮಂತ್ರಿ ಅವ್ರು ಯಾವ ಪಾರ್ಟಿ ರೀ?
ಆರ್ ಎಸ್ ಎಸ್ ಅಂಬೇಡ್ಕರ್ನ ಸೋಲ್ಸೋದಕ್ಕೋಸ್ಕರ ಕೆಲಸ ಮಾಡಿದ್ದು ಮುನ್ಸ್ವಾಮಣ.
ನಿಮ್ ರಾಹುಲ್ ಗಾಂಧಿ ಅವ್ರಿಗೆ ಫೇಸ್ ವ್ಯಾಲ್ಯೂ ಇಲ್ಲ. ನಿಮ್ ರಾಹುಲ್ ಗಾಂಧಿ ಅವ್ರನ್ನ ಇಡೀ ದೇಶದಲ್ಲಿ
ಆರ್ ಎಸ್ ಎಸ್ ಅಂಬೇಡ್ಕರ್ನ
ಅಲ್ಲ ಒಂದು ಒಂದೇ ನಿಮಿಷ ಒಂದೇ ನಿಮಿಷ
ಯಾರು ಸೀರಿಯಸ್ ಆಗಿ
ಸೋಲ್ಸೋದಕ್ಕೆ ಕೆಲಸ
ಒಂದೇ
ಪರಿಗಣಿಸ್ತಾನೆ ಇಲ್ಲ.
ಮಾಡಿದ್ದು ಆರ್ ಎಸ್ ಎಸ್.
ನಿಮಿಷ. ಅಲ್ಲ ಮುನಿಸ್ವಾಮಿ ಅವ್ರು ಮುನಿಸ್ವಾಮಿ ಅವ್ರು ಅಲ್ಲ ಅಲ್ಲ ಅಲ್ಲಿಗೆ ಹೋಗೋದು ಬೇಡ, ಅಲ್ಲಿಗೆ ಹೋಗೋದು ಬೇಡ.
Hindu code bill ಜಾರಿ ಮಾಡ್ಬಿಡ್ತಾರೆ ಅಂಬೇಡ್ಕರ್ ಬಂದ್ರೆ ಅವ್ರನ್ನ ಸೋಲ್ಸಿ ಅಂತ ಪ್ರಚಾರ ಮಾಡಿದ್ದು ಆರ್ ಎಸ್
ನೋ
ಒಂದ್ ನಿಮಿಷ
ಎಸ್.
ಅಲ್ಲ ಒಂದೇ ನಿಮಿಷ ಒಂದೇ ನಿಮಿಷ.
ಏನೇ, ನೀವು ಅದನ್ನೆಲ್ಲ ಹೇಳಕ್ ಹೋಗ್ಬೇಡಿ.
ನಿಕೇತ್ ರಾಜ್ ಅವರೇ ನಿಕೇತ್ ರಾಜ್ ಅವರೇ ಸರ್ ಒಂದೇ ಒಂದೇ ನಿಮಿಷ ಇರಿ, ಒಂದೇ ನಿಮಿಷ.
ಅಜಯ್,
ನಿಮ್ಗೆ ಮತ್ತೆ ಮತ್ತೆ ನೀವು ಅಂಬೇಡ್ಕರ್ನ ಯಾರು ಸೋಲಿಸಿದ್ರು ಆ ವಿಷಯಕ್ಕೆ ಇವತ್ತು ಇವತ್ತು ಹೋಗೋದು ಬೇಡ, ಇವತ್ತು ಹೋಗೋದು
ಅದೇ ಅಲ್ಲಿ ಹೋಗೋದು ಬೇಡ, ವರ್ತಮಾನಕ್ಕೆ
ಅಲ್ಲ, ಪ್ರಧಾನಮಂತ್ರಿ ಅವ್ರು ಚುನಾವಣಾ
ಬೇಡ. ಅಲ್ಲ
ಏ ಬೇಡ ಬೇಡ.
ಪ್ರಚಾರಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರಲ್ವಾ, ಅದಕ್ಕೋಸ್ಕರ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್ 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 ಒಂದೇ ನಿಮಿಷ ಒಂದೇ ನಿಮಿಷ. ನಿಕೇತ್ ರಾಜ್ ಮೌರ್ಯ ಅವ್ರಿಗೆ ಒಂದು ಮಾತು ಹೇಳ್ತೀನಿ. ರಿಕೆ ನಿಕೇತ್ ರಾಜ್ ಮೌರ್ಯ ಅವ್ರಿಗೆ ಒಂದು ಮಾತು ಹೇಳ್ತೀನಿ.
ಯಾಕೆ ಹೋಗ್ಬಾರ್ದು ಪ್ರಧಾನಮಂತ್ರಿ ಅವರು?
ನಾ ಮುನಿಸ್ವಾಮಿ ಅವರೇ ಮುನಿಸ್ವಾಮಿ ಅವರೇ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕೊರಟಗೆರೆಯಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರನ್ನು ಸಿದ್ದರಾಮಯ್ಯನವರು ಸೋಲಿಸಿದ್ರು ಅಂತ ಜನ ಏನೇ ಚರ್ಚೆ ಮಾಡ್ಕೊಳ್ಳಿ.
ಹೇಳಿ ಹೇಳಿ ಸರ್.
ಎರಡ್ ಸಾವಿರದ ಹದಿಮೂರರಲ್ಲಿ ಹದಿಮೂರರಲ್ಲಿ
ಆ ಹದ್
ಹದಿಮೂರರಲ್ಲಿ
ಎರಡ್ ಸಾವಿರದ
ಹದಿಮೂರರಲ್ಲಿ ಸಾರಿ ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಕೊರಟಗೆರೆಯಲ್ಲಿ ಪರಮೇಶ್ವರ್ ಅವರನ್ನ ಸಿದ್ದರಾಮಯ್ಯನವರು ಸೋಲಿಸುವಂತೆ ಮಾಡಿದ್ರು ಅಂತ ಜನ ಏನೇ ಚರ್ಚೆ ಮಾಡ್ಕೊಳ್ಳಿ, ಇತಿಹಾಸದಲ್ಲಿ ಅಂತಿಮವಾಗಿ ಉಳಿಯೋದು ಜೆ ಡಿ ಎಸ್ ಕ್ಯಾಂಡಿಡೇಟ್ ವಿರುದ್ಧ ಪರಮೇಶ್ವರ್ ಸೋತಿದ್ರು ಅಂತಾನೆ ಅಲ್ವಾ? ಜೆ ಡಿ ಎಸ್ ಕ್ಯಾಂಡಿಡೇಟ್ ವಿರುದ್ಧ ಸೋತಿದ್ರು ಅಂತಾನೆ ಉಳಿಯೋದದು. Tejashwi yadav ಗೆ ಹಿನ್ನಡೆ, ಸಾವಿರದ ಇನ್ನೂರು ಮತಗಳ ಅಂತರದಿಂದ Tejashwi yadav ಗೆ ಹಿನ್ನಡೆ. mahagathbandhan ನ ಮುಖ್ಯಮಂತ್ರಿ ಅಭ್ಯರ್ಥಿಗೆ ಹಿನ್ನಡೆ. ರಾಘೋಪುರ ಕ್ಷೇತ್ರದಲ್ಲಿ Tejashwi Yadav ಟ್ರೇಲಿಂಗ್ ನಲ್ಲಿದ್ದಾರೆ.
mahagathbandhan ನ ಮುಖ್ಯಮಂತ್ರಿ ಅಭ್ಯರ್ಥಿ ಬಿಜೆಪಿಯ ಸತೀಶ್ ಕುಮಾರ್ ವಿರುದ್ಧ ಸಾವಿರದ ಇನ್ನೂರು ಮತಗಳ ಹಿನ್ನಡೆಯಲ್ಲಿದ್ದಾರೆ. ಮತ ಎಣಿಕೆ ಪ್ರೋಗ್ರೆಸ್ ಆಗ್ತಾ ಇದ್ದಂತೆ ಅಂತಿಮ ಹಂತದ ತನಕ ಬಂದು ಬಂದಿರುವ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣೆಗಳಲ್ಲಿ ಸಾವಿರದ ಇನ್ನೂರು ಮತಗಳ ಹಿನ್ನಡೆ ಅನ್ನೋದು ಭಾರಿಯಾಗಬಹುದು. ಗೊತ್ತಿಲ್ಲ ಇನ್ನು ಮತ ಎಣಿಕೆಯಲ್ಲಿ ಯಾವ ಭಾಗದ ಅಲ್ಲಲ್ಲ ಯಾವ ಯಾವ ಭಾಗದ ವೋಟಿಂಗ್ ಕೌಂಟಿಂಗ್ ಬಾಕಿ ಇದೆ ಅನ್ನೋದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಯಾವುದೋ ಒಂದು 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 ಮೂರ್ನಾಲ್ಕು ಮುಸ್ಲಿಂ ವಾರ್ಡ್ಗಳು ಬಂದರೆ ಪಿಕಪ್ ಆಗಿಬಿಡುತ್ತೆ. ಅದೇನು ಅಂದರೆ ತುಂಬ ಏನು
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಾರಣಾಸಿಯಲ್ಲಿ ಮೋದಿಯವರೇ ಹಿನ್ನಡೆ ಅನುಭವಿಸಿದ್ರು, ಆರಂಭಕ್ಕೆ ಹಿನ್ನಡೆ.
ಆರಂಭಿಕ ಹಿನ್ನಡೆಯಲ್ಲಿದ್ದರು. ಹೌದು ಹೌದು. ಬಿಜೆಪಿಯ ಸತೀಶ್ ಕುಮಾರ್ ವಿರುದ್ಧ tejashwi yadav ಸಾವಿರದ ಇನ್ನೂರ ಮತಗಳ ಹಿನ್ನಡೆಯಲ್ಲಿದ್ದಾರೆ ರಾಘೋಪುರ ಕ್ಷೇತ್ರದಲ್ಲಿ. ಇದೇ ರಾಘೋಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ tejashwi yadav ತಾಯಿ ರಾಬ್ರಿ ದೇವಿಯನ್ನ ಸೋಲಿಸಿದ್ದ ಸತೀಶ್ ಕುಮಾರ್ ಈಗ ತೇಜಸ್ವಿ ಯಾದವ್ಗೂ ಕಠಿಣ ಸವಾಲನ್ನ ಒಡ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ ಇದೇ ರಾಘೋಪುರದಲ್ಲಿ ಇದೇ ಸತೀಶ್ ಕುಮಾರ್ tejashwi yadav ತಾಯಿ ರಾಬ್ರಿ ದೇವಿಯನ್ನು ಸೋಲಿಸಿದ್ರು.
ಇದು Asianet news network ಪ್ರಸ್ತುತಿ.